ಯಾರನ್ನ ನಾವು ಗೌರವವನ್ನು ಮಾಡಬೇಕು ಅಂತ ಹಿಂದೆ ತಂದೆ ತಾಯಿ ಬಂಧು ಬಾಂಧವರು ಅಂತ ಹೇಳಿದರು. ಇನ್ನೊಂದು ರೀತಿಯಲ್ಲಿ ಪುರಾಣ ಹೇಳುತ್ತೆ, ಐದು ಸ್ಥಾನವನ್ನು ಹೇಳಿದೆ. ವಿದ್ಯಾ, ಕರ್ಮ, ತಪಃ, ಬಂಧು, ವಿತ್ತಂ ಅಂತ. ವಿದ್ಯೆ, ವಿಶಿಷ್ಟವಾದ ವಿದ್ಯೆ ಯಾರಲ್ಲಿ ಇದೆ ಅವರನ್ನು ಗೌರವ ಮಾಡು. ಸತ್ಕರ್ಮಾನುಷ್ಠಾನವನ್ನು ಯಾರು ಮಾಡಿದ್ದಾರೆ, ಒಳ್ಳೆ ಖ್ಯಾತನಾಗಿದ್ದಾನೆ, ಅವರನ್ನು ಗೌರವಿಸು. ಭಾರೀ ತಪಸ್ಸನ್ನು ಯಾರು ಮಾಡಿದ್ದಾರೆ ಅವರನ್ನು ಮರ್ಯಾದೆ ಮಾಡು. ಹತ್ತಿರದ ಬಂಧು, ಎಷ್ಟೆಷ್ಟು ಹತ್ತಿರದ ಬಂಧುವಾಗಿರುತ್ತಾನೆ ಅಷ್ಟೊಂದು ಅವನಿಗೆ ಗೌರವವನ್ನು ಮಾಡು. ಹಣ ಯಾರಲ್ಲಿ ಇದೆ ಅವರನ್ನು ಗೌರವಿಸು ಅಂದರು. ಹೀಗೆ ಐದು ರೀತಿಯ ಗೌರವ ಸ್ಥಾನಗಳನ್ನು ಹೇಳಿದರು. ಐದು ರೀತಿಯ ಗೌರವ ಸ್ಥಾನವನ್ನು ಹೇಳಿ ಮತ್ತೆ ಪುರಾಣ ಮುಂದೆ ಹೇಳುತ್ತದೆ, ಹಣ ಇದ್ದವನನ್ನು ಗೌರವಿಸುವುದಕ್ಕಿಂತಲೂ ಬಂಧುವನ್ನು ಗೌರವಿಸುವುದು ಶ್ರೇಷ್ಠ, ಬಂಧುವಿಗಿಂತಲೂ ತಪಸ್ವಿ, ತಪಸ್ವಿಗಿಂತಲೂ ಸತ್ಕರ್ಮಾನುಷ್ಠಾನವನ್ನು ಮಾಡಿದವ, ಸತ್ಕರ್ಮಾನುಷ್ಠಾನಕ್ಕಿಂತಲೂ ಭಾರೀ ಜ್ಞಾನಿ ಏನಿದ್ದಾನೆ ಅವನನ್ನು ಗೌರವಿಸು, ಅವನನ್ನು ಮರ್ಯಾದೆಯನ್ನು ಮಾಡು ಅಂತ. ಬಹುಶಃ ಆ ಅನುಸಂಧಾನದಲ್ಲೇನೆ ಶ್ರೀಪಾದರು ಇದುವರೆಗೂ ಅನೇಕ ವಿದ್ವಾಂಸರನ್ನು ಗೌರವಿಸಿದ್ದನ್ನು ನಾವು ಕಾಣುತ್ತೇವೆ. ಇನ್ನು ಸಾಮಾನ್ಯ ಜ್ಞಾನವನ್ನು ಹೇಳುತ್ತಾರೆ. ಕೆಲವೊಮ್ಮೆ ಇಷ್ಟು ಚೆನ್ನಾಗಿ ಸಾಮಾನ್ಯ ವಿಷಯಗಳನ್ನು ಕೂಡ ಪುರಾಣಗಳು ಹೇಳ್ತಾ ಇರುತ್ತವೆ. ಮಹಾಭಾರತದಲ್ಲೂ ಕೂಡ ಈ ಮಾತುಗಳಿವೆ. ಬಂದಿ ಮತ್ತು ಅಷ್ಟಾವಕ್ರನ ಚರಿತ್ರೆಯನ್ನು ಹೇಳುವಾಗ ಮಹಾಭಾರತದಲ್ಲಿ ಮಾತು ಬಂದಿದೆ, ವನಪರ್ವದಲ್ಲಿ ಹೇಳ್ತಾರೆ ಅದನ್ನು. ಆ ದಾರಿಯಲ್ಲಿ ಹೋಗ್ತಾ ಇರುವಾಗ ಒಬ್ಬರು ಎದುರಿಗೆ ಬರ್ತಾರೆ, ದಾರಿಯನ್ನು ಕೊಡಬೇಕಿದೆ, ಹಾದಿಯನ್ನು ಬಿಡಬೇಕಿದೆ, ಇವರು ಮುಂದೆ ಹೋಗಿ ಅಂತ ಹೇಳಬೇಕಿದೆ. ಈಗ ಜನ ಸಮ್ಮರ್ದ ಹೆಚ್ಚಾದಾಗ ಹೆಚ್ಚು ಜನರು ಒಂದೇ ಸರಿಗೆ ಹೋಗಬೇಕು ಅನ್ನುವ ಪ್ರಸಂಗ ಬಂದಾಗ ಮೊದಲು ಯಾರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಅದಕ್ಕಂತಾರೆ, ಪಂಥ ದೇಯಾಹ ದೇಯ ಬ್ರಾಹ್ಮಣಾಯ ಸ್ತ್ರೀಯೈ ರಾಜ್ಞೆ ಹ್ಯಚಕ್ಷುಷೇ ವೃದ್ಧಾಯ ಭಾರಭುಗ್ನಾಯ ರೋಗಿಣೇ ದುರ್ಬಲಾಯ ಚ. ವೇದ ವಿದ್ವಾಂಸನಿದ್ದರೆ ಮೊದಲು ದಾರಿ ಮಾಡಿಕೊಡು, ಅವರು ಮುಂದೆ ಹೋಗಲಿ ಅಂತ. ಅಥವಾ ಆ ಗುಂಪಿನಲ್ಲಿ ಒಬ್ಬ ಸ್ತ್ರೀ ಇದ್ದರೆ ಅವಳನ್ನು ಮೊದಲು ದಾರಿ ಮಾಡಿಕೊಡು, ಆ ಸ್ತ್ರೀ ಮೊದಲು ಮುಂದೆ ಹೋಗಲಿ, ಅವಳಿಗೆ ಅವಕಾಶ ಮಾಡಿಕೊಡಿ. ಲೇಡೀಸ್ ಫಸ್ಟ್ ಅನ್ನುವುದು ಪುರಾಣದ ಮಾತು, ಪ್ರಾಚೀನರು ಹೇಳಿದ ಮಾತು. ಮತ್ತೆ ಹೇಳ್ತಾರೆ, ಅಚಕ್ಷುಷೆ, ಆ ಗುಂಪಿನಲ್ಲಿ ಏನಾದರೂ ಒಬ್ಬ ಕುರುಡನಿದ್ದರೆ ಅವನಿಗೆ ದಾರಿ ಮಾಡಿಕೊಡಪ್ಪ, ದಯೆಯನ್ನು ತೋರು, ದಾರಿ ತೋರಿಸಿ ಬಾ. ವೃದ್ಧನಿದ್ದರೆ ಅವನಿಗೆ ದಾರಿ ಮಾಡಿಕೊಡು, ಆಮೇಲೆ ನೀನು ಹೋಗು. ಭಾರ ಹೊತ್ತವನೇ ಇರ್ತಾನೆ, ಭಾರ ಹೊತ್ತುಕೊಂಡು ಹೋಗ್ತಾ ಇರ್ತಾರೆ, ಓ ನಾನು ದೊಡ್ಡವ, ನಾನು ಸಿರಿವಂತ, ನಾನು ಹೋದ್ಮೇಲೆ ನೀನು ಹೋಗ್ಬೇಕು, ಅದೆಲ್ಲ ಮಾಡಬೇಡ, ಮೊದಲು ಅವನಿಗೆ ಅವಕಾಶವನ್ನು ಮಾಡಿಕೊಡು. ರೋಗಿಣೇ ದುರ್ಬಲಾಯಚ, ರೋಗಿ ಅವನಿಗೆ ಮೊದಲು ದಾರಿ ಮಾಡಿಕೊಡು. ಅದಕ್ಕೆ ಆ್ಯಂಬುಲೆನ್ಸಿಗೆ ಮೊದಲು ದಾರಿ ಮಾಡಿಕೊಡೋದು, ನೀವು ಹೋಗ್ಬಿಡಪ್ಪ ಆಮೇಲೆ ನಾವು ಬರ್ತೇವೆ ಅಂತ. ರೋಗಿಷ್ಠರಿಗೆ ಮೊದಲು ದಾನ ಮಾಡಿಕೊಡು, ದುರ್ಬಲರಿಗೆ ದಾರಿ ಮಾಡಿಕೊಡು. ಈ ರೀತಿ ಸಣ್ಣ ಪುಟ್ಟ ವಿಷಯಗಳನ್ನು, ನಮ್ಮ ನಿತ್ಯ ಜೀವನಕ್ಕೆ ಬೇಕಾಗಬಹುದಾದಂತಹ ಅಂಶಗಳನ್ನು ಕೂಡ ಪುರಾಣವಾದದ್ದು ಹೇಳಿಕೊಟ್ಟಿದೆ. ಊಟವನ್ನು ಮಾಡು, ಊಟದ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಊಟ ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು ತಿಳಿಸ್ತಾರೆ. ಮೊದಲನೆಯದಾಗಿ ಅನ್ನವನ್ನು ಬೈಬೇಡ, ಅದನ್ನು ಎಚ್ಚರಿಕೆ ಕೊಡುತ್ತಾರೆ. ಪೂಜಯೇತ ಅಶನಂ ನಿತ್ಯಂ, ಅಶನಂ ನಿತ್ಯಂ ಪೂಜಯೇತ್. ಅನ್ನವನ್ನು ಪೂಜಿಸು, ನೆ ಬೈಬೇಡ. ಅನ್ನ ಅಂತ ದೇವರಿಗೆ ಕರೀತಾರೆ, ಅನ್ನಮ್ಮನ ನಿಂದ್ಯಾತ್, ಅನ್ನವನ್ನು ನಿಂದನೆ ಮಾಡುವುದಲ್ಲ. ಅನ್ನ ನಿಂದನೆ ಅಂದರೆ ದೇವರ ನಿಂದನೆ, ಅದು ಪ್ರಸಾದದ ನಿಂದನೆ. ಇದು ಊಟ ಅಲ್ಲ, ತಿನ್ನುವುದು ಅಲ್ಲ, ಅನ್ನ ತಿನ್ನುವುದು ಅಲ್ಲ, ಪ್ರಸಾದ ಸ್ವೀಕಾರ ಮಾಡುವುದು. ಅದಕ್ಕೆ ಪ್ರಾಚೀನರು ಊಟ ಬನ್ರಿ ಅಲ್ಲ, ಪ್ರಸಾದಕ್ಕೆ ಬನ್ರಿ ಕರೆಯುವ ಪದ್ಧತಿ, ಪ್ರಸಾದ ಸ್ವೀಕಾರ ಮಾಡಿ ಹೇಳುವ ಪದ್ಧತಿ. ಹಾಗೆ ಇದು ಪ್ರಸಾದ, ಇದು ಅದನ್ನು ಅನ್ನ ಬೈಯುವುದು ಅಂತಂದರೆ ದೇವರನ್ನ ನಿಂದನೆ ಮಾಡಿದಂತೆ. ದೃಷ್ಟ್ವಾ ಹೃಷ್ಯೇತ್ ಪ್ರಸೀದೇಚ್ಚ ತಥೋ ಭುಂಜೀತ ವಾಗ್ಯತಃ. ಊಟಕ್ಕೆ ಕುಳಿತಾಗ ಸಂತೋಷದಿಂದ ಊಟ ಮಾಡು ಅಂತಾರೆ. ಸಂತೋಷದಿಂದ, ಪ್ರಫುಲ್ಲವಾದ ಮನಸ್ಸಿನಿಂದ ಊಟ ಮಾಡು. ಯಾವುದೋ ಜಗಳವನ್ನು ನೋಡುತ್ತಾ, ಇನ್ನೇನೋ ಸೀರಿಯಲ್ ನೋಡುತ್ತಾ, ಆ ಹೊಡೆದಾಟಗಳು, ಆ ಸಾಂಸಾರಿಕ ವಿಚಾರಗಳು ಅದನ್ನೆಲ್ಲ ನೋಡುತ್ತಾ ಊಟ ಮಾಡಬೇಡ. ಊಟ ಮಾಡುವಾಗ ಮನಸ್ಸು ಎಷ್ಟು ಪ್ರಫುಲ್ಲವಾಗಿರುತ್ತೋ ಅದರಂತೆ ಅನ್ನ ಮುಂದೆ ನಮಗೆ ವಿಕಾರ ಆಗುತ್ತೆ. ಶುದ್ಧವಾದ ಅನ್ನ ಅದು ಶುದ್ಧವಾದ ಮನಸ್ಸಿಗೆ ಕಾರಣ. ಅದು ಪ್ರಫುಲ್ಲವಾದ ಮನಸ್ಸಿನಿಂದ ಊಟವನ್ನು ಮಾಡಬೇಕು. ಊಟಲ್ ಊಟಕ್ಕೆ ಕೂತಾಗ ಮಾತಾಡಬೇಡ ಅಂತಾರೆ, ಆದಷ್ಟು ಮಾತು ಬೇಡ ಅಂತಾರೆ. ಸ್ನಾನ ಮಾಡುವಾಗ, ಪೂಜೆ ಮಾಡುವಾಗ, ಅಗ್ನಿಯಲ್ಲಿ ಹೋಮ ಮಾಡುವಾಗ, ಊಟ ಮಾಡುವಾಗ ಮಾತಾಡಬಾರದು ಅಂತಾರೆ. ಮೌನದಿಂದ ದೇವರ ಸ್ಮರಣೆಯನ್ನು ಮಾಡುತ್ತಾ ಭೋಜನವನ್ನು ಮಾಡ್ತಕ್ಕದ್ದು.
ಅನಾರೋಗ್ಯಂ ಅನಾಯುಷ್ಯಂ ಅಸ್ವರ್ಗ್ಯಂಚ ಅತಿಭೋಜನಂ. ಎಷ್ಟು ಬೇಕೋ ಅಷ್ಟೇ ಊಟ ಮಾಡಬೇಕು. ಶಾಸ್ತ್ರಕಾರರು ಹೇಳಿದ್ದು ಇದೆ, ಹಸಿವು ಎಷ್ಟಾಗಿದೆಯೋ ಅದರ ಅರ್ಧ ಭಾಗ ಮಾತ್ರ ಊಟ ಮಾಡು ಅಂತಾರೆ. ಅರ್ಧ ಹೊಟ್ಟೆ ತುಂಬುವಷ್ಟು ಮಾತ್ರ ಊಟ ಮಾಡು, ಇನ್ನರ್ಧದಲ್ಲಿ ಕಾಲು ಭಾಗದಷ್ಟು ನೀರು ಕುಡಿ, ಇನ್ನು ಕಾಲು ಭಾಗವನ್ನು ಹಾಗೆ ಬಿಟ್ಟಿರೋ ಅದನ್ನು ಅಂತಾರೆ. ಸ್ವಲ್ಪ ಗಾಳಿ ಹೋಗಿ ಬರಲಿ, ಅಲ್ಲಿ ಗಾಳಿಗೆ ಅವಕಾಶ ಇರಲಿ. ಈ ಮಿಕ್ಸಿ ಹಾಕುವಾಗ ಎಷ್ಟಿರುತ್ತೋ ಅಷ್ಟು ಹಾಕಿಬಿಡ್ತಾರೇನು? ಇಲ್ಲಲ್ಲ, ಸ್ವಲ್ಪ ಬಿಡಬೇಕು, ಗಾಳಿ ಬಿಡಬೇಕು ತಾನೆ. ಹಾಗೆ ಹಸಿವಾದಷ್ಟು ಪೂರ್ತಿ ಊಟವನ್ನು ಮಾಡುವುದಲ್ಲ, ಹೊಟ್ಟೆ ತುಂಬ ಕುತ್ತಿಗೆವರೆಗೂ ಬರುವಂತೆ ಮಾಡುವುದಲ್ಲ. ಆ ರೀತಿ ಊಟ ಮಾಡುವುದು ಅನಾರೋಗ್ಯಂ, ಅನಾರೋಗ್ಯಕ್ಕೆ ಕಾರಣ. ಅಷ್ಟು ಮಾತ್ರ ಅಲ್ಲ, ಅನಾಯುಷ್ಯಂ, ಆಯುಷ್ಯವನ್ನು ಹರಣ ನಾಶ ಮಾಡುತ್ತದೆ. ಅಸ್ವರ್ಗ್ಯಂಚ, ಆ ಭಾಗ ಇನ್ನೊಬ್ಬರದ್ದದು. ಆ ಅನ್ನ ಏನು ತಿಂದ್ವಿ, ಹೆಚ್ಚಿಂದು ತಿಂದದ್ದು ಇದೆ, ಅದು ಇನ್ನೊಬ್ಬರಿಗೆ ಸೇರಬೇಕಾದದ್ದು, ಅದು ಕಳತನ ಮಾಡಿದ ದೋಷ ಇದೆ, ಅದಕ್ಕೆ ಪುಣ್ಯ ಬರೋದಿಲ್ಲ. ಜನರು ಹೇಸಿಕೆ ಪಟ್ಟುಕೊಳ್ಳುತ್ತಾರೆ, ಏನು ತಿಂತಾನ್ರಿ ಅವನು ಅಂತಾರೆ. ಆ ಮಾತು ಅನಿಸಿಕೊಳ್ಳಬಾರದು, ಅನ್ಲಿಕ್ಕೆ ಹೋಗಬಾರದು, ಅನಿಸಿಕೊಳ್ಳಬಾರದು ಅಂತಾರೆ. ಲೋಕ ವಿದ್ವಿಷ್ಟಂ ತಸ್ಮಾತ್ ತತ್ ಪರಿವರ್ಜಯೇತ್. ಶುಚಿಯಾದ ದೇಶದಲ್ಲಿ ಪ್ರ ಯೋಗ್ಯವಾದ ಪ್ರದೇಶದಲ್ಲಿ ಕೂತುಕೊಂಡು ಊಟವನ್ನು ಮಾಡಬೇಕು. ನಡೆದಾಡ್ತಾ ತಿನ್ನೋದು ಹಾಗೆಲ್ಲ ಮಾಡಬಾರದು. ಒಂದು ಕಡೆ ಕೂತುಕೊಂಡು ದೇವರ ಪ್ರಸಾದ ಅಂತ ಹೇಳಿ ಅದನ್ನು ಸ್ವೀಕಾರವನ್ನು ಮಾಡಬೇಕು. ಊಟ ಮಾಡುವ ಮೊದಲು ನೋಡಿ ಹೇಳ್ತಾರೆ ಪುರಾಣಕಾರರು, ಪ್ರಕ್ಷಾಲ್ಯ ಪಾಣಿಪಾದೌ ಚ ಭುಂಜಾನಃ ದ್ವಿಹಿ ಉಪಸ್ಪೃಶೇತ್. ಪಂಚಾರ್ದ್ರವಾಗಿ ಊಟವನ್ನು ಮಾಡಬೇಕು ಅಂತಾರೆ. ಕಾಲು ತೊಳೆದಿರಬೇಕು, ಕೈ ತೊಳೆದಿರಬೇಕು, ಬಾಯಿ ಶುದ್ಧಿಯನ್ನು ಮಾಡಿಕೊಂಡು, ಐದು, ಎರಡು ಕಾಲು ಎರಡು ಕೈ ಒಂದು ಬಾಯಿ, ಶುದ್ಧಿ ಮಾಡಿಕೊಂಡು ಸ್ವಚ್ಛ ಮಾಡಿಕೊಂಡು ಊಟವನ್ನು ಮಾಡು ಅಂತಾರೆ. ಇವತ್ತಿಡೀ ಜಗತ್ತು ಹೇಳುತ್ತದನ್ನು. ಪುರಾಣ ಹೇಳಿತು, ಓ ಬೇಡ ಬೇಡ. ಡಾಕ್ಟ್ರ್ ಹೇಳಿದ್ರು ಓ ಒಳ್ಳೆಯದು. ಪುರಾಣ ಅಂದರೆ ಅದು ನಮ್ದು ಅಲ್ಲ ಅಂತ. ಅದು ಎಷ್ಟು ಮಹತ್ವದ ಸಂಗತಿಗಳನ್ನು ಆಚಾರ ಸಂಹಿತೆ ಶಾಸ್ತ್ರ ಹೇಳಿಕೊಟ್ಟಂತೆ ನಾವು ನಡೆದದ್ದೇ ಆದ ಪಕ್ಷದಲ್ಲಿ ಎಂದೂ ರೋಗಗಳಿಗಂತೂ ಅವಕಾಶ ಇಲ್ಲ. ತಿನ್ನಬಾರದನ್ನೆಲ್ಲ ತಿಂತೇವೆ, ರೋಗ ಬರುತ್ತೆ. ತಿನ್ನಬಾರದ ರೀತಿಯಲ್ಲಿ ತಿನ್ನುತ್ತೇವೆ, ರೋಗ ಬರುತ್ತವೆ. ಆಚಾರ ಸಂಹಿತೆಯನ್ನು ಪರಿಪಾಲನೆಯನ್ನು ಮಾಡಬೇಕು ನಾವು. ಶುಚೌ ದೇಶೇ ಸಮಾಸೀನಃ ಭುಕ್ತ್ವಾಚ ದ್ವಿಹಿ ಉಪಸ್ಪೃಶೇತ್ ಅಂತ.
ಇನ್ನು ಮುಂದೆ ಭೋಜನದ ಬಗ್ಗೆ ಎಲ್ಲ ಹೇಳಿಕೊಟ್ಟಾದ ಮೇಲೆ ಆಚಮನಗಳ ಬಗ್ಗೆ ಹೇಳುತ್ತಾರೆ. ಆಚಮನ ತುಂಬ ಹೇಳುತ್ತಾರೆ, ಸಿಕ್ಕಾಪಟ್ಟೆ ಹೇಳಿದ್ದಾರೆ. ನಮ್ಮ ಧರ್ಮಶಾಸ್ತ್ರಕಾರರಂತೂ ಅನೇಕರು ಇಲ್ಲಿ ಬಂದ ವಾಕ್ಯಗಳನ್ನು, ಪುರಾಣ ವಾಕ್ಯಗಳನ್ನು ತಮ್ಮ ಸ್ಮೃತಿ ಗ್ರಂಥಗಳನ್ನು ರಚನೆ ಮಾಡುವಲ್ಲಿ ಬಳಕೆಯನ್ನು ಮಾಡಿಕೊಂಡದ್ದನ್ನು ಕೂಡ ನಾವು ಕಾಣ್ತೇವೆ. ಆಚಮನ ಮಾಡಬೇಕು. ಸಂಧ್ಯಾ ವಂದನೆ ಮಾಡುವಾಗ ಆಚಮನ ಮಾಡುತ್ತೇವೆ, ಸಂಕಲ್ಪ ಮಾಡುವಾಗ ಆಚಮನವನ್ನು ಮಾಡುತ್ತೇವೆ. ಆ ಆಚಮನ ಮಾಡುವುದಕ್ಕೆ ಬಳಸುವ ನೀರು ಹೇಗಿರಬೇಕು, ಯಾವುದು ಇರಬೇಕು, ಯಾವುದು ಇರಬಾರದು, ಅದರ ಶುದ್ಧಿಯನ್ನು ಹೇಳುತ್ತಾರೆ. ನಚೈವ ವರ್ಷಧಾರಾಭಿಹಿ, ಮಳೆ ಬಂತು, ಆ ನೀರು ಬೀಳುವ ಜಾಗದಲ್ಲಿ ಒಂದು ಬಕೆಟ್ ಇಟ್ಟು ನೀರು ತುಂಬಿಕೊಂಡು ಬಂದು ಅದನ್ನೇ ನಾವು ಆಚಮನ ಮಾಡುತ್ತೇವೆ ಅಲ್ಲ ಅಂತಾರೆ. ಅಂಥದ್ದೆಲ್ಲ ಮಾಡಬಾರ್ದು. ಫೇನ, ನೊರೆ, ನೊರೆ ಇರುವ ನೀರನ್ನು ಬಳಸಬಾರದು ಆಚಮನಕ್ಕೆ. ಇರುವೆಗಳು, ಪ್ರಾಣಿಗಳಿಂದ ದುಷ್ಟವಾದದ್ದು, ಕೂದಲುಗಳು ಬಿದ್ದಂತಹ ನೀರು, ಇಂಥದ್ದನ್ನು ಆಚಮನಕ್ಕೂ ಅಲ್ಲ, ಕುಡಿಯುವುದಕ್ಕೂ ಅಲ್ಲ, ಯಾವುದಕ್ಕೂ ಬಳಸುವಂಥದ್ದಲ್ಲ. ಹಸ್ತೋಚ್ಛಿಷ್ಟೇ ತಥಾ ಬುಧಃ, ಕೈ ಕ ಊಟ ಆದ ಮೇಲೆ ಕೈ ತೊಳೆಯುವುದಕ್ಕೆ ಅಂತ ತಂಬಿಗೆಯಲ್ಲಿದ್ದ ನೀರನ್ನು ಬಳಸಿ ಉಳಿದ ನೀರನ್ನೇ ಹಾಗೆ ಆಚಮನ ಮಾಡುವುದು, ಅದು ಮಾಡಬಾರದು ಅಂತಾರೆ. ಉಚ್ಛಿಷ್ಟವಾದ ನೀರನ್ನು ಆಚಮನಕ್ಕೆ ಬಳಸುವುದಲ್ಲ. ಹೀಗೆ ನಾನಾ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇನ್ನೊಂದು ಮಹತ್ವದ ಸಂಗತಿಯನ್ನು ಹೇಳುತ್ತಾರೆ. ಇನ್ನಲ್ಲಿ ಬಹಳ ಇದೆ, ನಾನು ನಾಳೆ ಒಳಗಾಗಿ ಮುಗಿಸಬೇಕಿದೆ, ಹಾಗಾಗಿ ಸ್ವಲ್ಪ ಅವಸರದಲ್ಲಿ ಹೋಗ್ತಾ ಇದ್ದೇನೆ. ನಮ್ಮ ಕೈ ಏನಿದೆ, ಬಲಗೈ, ಆಚಮನ ಮಾಡುವಾಗ ನೀರು ಇಲ್ಲಿ ಹಾಕಿಕೊಂಡಷ್ಟೇ ತಗೊಳ್ತೇವೆ. ತೀರ್ಥ ತಗೊಳ್ಳುವಾಗಲೂ ಇಲ್ಲಿ ಅಂಗೈಯಲ್ಲಿ ಹಾಕಿಕೊಂಡಷ್ಟೇ ತಗೊಳ್ತೇವೆ. ಈ ನಮ್ಮ ಕೈಯಲ್ಲಿನೇ ತೀರ್ಥಗಳನ್ನು ಹೇಳುತ್ತಾರೆ. ಇಲ್ಲಿ ಹಾಕಿಕೊಂಡು ತಗೊಳ್ಳುವ ತೀರ್ಥ ಬೇರೆ, ನಮ್ಮ ಬಲಗೈಯಲ್ಲೇ ಅನೇಕ ತೀರ್ಥಗಳಿವೆ ಅಂತಾರೆ. ಒಂದೊಂದು ಭಾಗದಿಂದ ಒಂದೊಂದು ರೀತಿಯ ಕೆಲಸವನ್ನು ಮಾಡಬೇಕು ಅಂತಾರೆ. ಅದನ್ನು ತಿಳಿಸ್ತಾರೆ. ಅಂಗುಷ್ಠ ಮೂಲ ರೇಖಾನಾಂ ತೀರ್ಥಂ ಬ್ರಾಹ್ಮಮಿಹೋಚ್ಯತೆ. ಅಂಗುಷ್ಠ ಅದರ ಮೂಲ ಭಾಗ, ಆ ಅಂಗುಷ್ಠದ ಮೂಲ ಭಾಗ ಅಂತ ಏನಿದೆ ಇದು ಬ್ರಾಹ್ಮ ತೀರ್ಥ ಅಂತ ಕರೆಸಿಕೊಳ್ಳುತ್ತೆ, ಅಂಗುಷ್ಠದ ಮೂಲ ಭಾಗ. ಇನ್ನು ಪ್ರದೇಶನ್ಯಾಶ್ಚ ಯನ್ಮೂಲಂ ಪಿತೃತೀರ್ಥಂ ಅನುತ್ತಮಂ. ತೋರು ಬೆರಳಿದೆ, ಆ ತೋರು ಬೆರಳಿನ ಮೂಲ ಭಾಗ ಅಂತೇನಿದೆ ಇದು ಪಿತೃತೀರ್ಥ ಅಂತ ಕರೆಸಿಕೊಳ್ಳುತ್ತೆ. ಹಾಗಾಗಿ ಪಿತೃಗಳಿಗೆ ತರ್ಪಣ ಕೊಡುವಾಗ ಈ ಭಾಗದಿಂದಲೇ ತರ್ಪಣಾದಿಗಳನ್ನು ಕೊಡುವಂಥದ್ದು ಪಿತೃತರ್ಪಣಂ.
ಕನಿಷ್ಠ ಮೂಲತಃ ಪಶ್ಚಾತ್ ಪ್ರಾಜಾಪತ್ಯಂ ಪ್ರಚಕ್ಷತೆ. ಕನಿಷ್ಠ ಕಿರುಬೆರಳು, ಅದರ ಮೂಲ ಭಾಗ ಅಂತ ಏನಿದೆ ಅದು ಪ್ರಾಜಾಪತ್ಯ ಅಂತ ಕರೆಸಿಕೊಳ್ಳುತ್ತದೆ. ಅಲ್ಲಿ ಆಚಾರ್ಯರಿಗೆ ಬೇರೆ ರೀತಿಯಲ್ಲಿ ತರ್ಪಣಾದಿಗಳನ್ನು ಕೂಡ ಕೊಡುವಂತಹ ಪದ್ಧತಿ ಇದೆ. ಅಂಗುಲ್ಯಗ್ರೆ, ಈ ಅಂಗುಲಿಗಳ ಬೆರಳುಗಳ ತುದಿ ಭಾಗದಲ್ಲಿ ಸ್ಮೃತಂ ದೈವಂ, ದೈವತೀರ್ಥ, ದೇವತೀರ್ಥ ಅಂತ ಅದನ್ನು ಕರೀತಾರೆ. ತುದಿ ಆಗಬಹುದು, ಮೂಲವೂ ಆಗಬಹುದು ಅಂತಾರೆ. ತುದಿ ಅಂತ ಇಟ್ಟುಕೊಳ್ಳೋಣ ಸದ್ಯಕ್ಕೆ. ಇದು ದೈವ, ದೇವತೆಗಳಿಗೆ ತರ್ಪಣ ಕೊಡುವಾಗ ಮುಂಭಾಗದಿಂದ ಕೊಡುವಂಥದ್ದು, ಪಿ ಇದು ಪಿತೃಗಳಿಗಾಗಿ ಕೊಡುವಂಥದ್ದು. ತೀರ್ಥ ತಗೊಳ್ಳುವಾಗ ಅಥವಾ ಆಚಮನವನ್ನು ಮಾಡುವಂತಹ ಪ್ರಸಂಗ ಬಂದಾಗ ಮಧ್ಯದಲ್ಲಿ ತೀರ್ಥವನ್ನು, ಆ ಆಚಮನದ ನೀರನ್ನು ಹಾಕಿಕೊಂಡು ಆ ನೀರು ಈ ಬ್ರಾಹ್ಮತೀರ್ಥಕ್ಕೆ ಬರುವಂತಹ ಬರೆಸಿಕೊಳ್ಬೇಕು, ತಂದುಕೊಳ್ಬೇಕು. ಬ್ರಹ್ಮತೀರ್ಥಕ್ಕೆ ಬಂದು ಆದ ಮೇಲೆ ಅದನ್ನು ಬಾಯಲ್ಲಿ ಹಾಕ್ಕೊಳ್ಬೇಕು, ಅದನ್ನು ನೀರನ್ನು ಕುಡಿಬೇಕು. ತುಟಿಗೆ ಮಾತ್ರ ಅಂಟಬೇಕು, ಹಲ್ಲಿಗೆ ತಾಕಬಾರದು. ಕೈ ಹಲ್ಲಿಗೆ ತಾಕದಂತೆ ತುಟಿಗೆ ತಾಕಬೇಕು, ಒಳಗೆ ತೀರ್ಥ ಹೋಗಬೇಕು ಅಥವಾ ಆಚಮನ ಮಾಡುವ ನೀರು ಹೋಗಬೇಕು. ಬ್ರಾಹ್ಮೇಣ ಇವತ್ತು ತೀರ್ಥೇನ ದ್ವಿಜೋ ನಿತ್ಯಂ ಉಪಸ್ಪೃಶೇತ್ ಕಾಯೇನ ವಾಥ ದೈವೇನ ಚ ಅಥ ಆಶಾಂತೆ ಶುಚಿರ್ಭವೇತ್ ಅಂತ. ಊಟಕ್ಕೆ ಕೂಡುವ ಮೊದಲು, ಊಟದ ನಂತರದಲ್ಲಿ ಆಚಮನವನ್ನು ಮಾಡಬೇಕಂತೆ. ನಮಗೆ ತುಂಬ ಟೈಮೇ ಇಲ್ಲ, ತುಂಬ ಬಿಸಿ ನಾವು, ನಮಗೆ ಮಾಡಲಿಕ್ಕೆ ಅಷ್ಟೆಲ್ಲ ಮಾಡಲಿಕ್ಕೆ ಅವಕಾಶ ಇಲ್ಲ ನಮಗೆ. ಭೀಮಸೇನ ದೇವರು ಏಕಚಕ್ರ ನಗರದಲ್ಲಿ ಬಕಾಸುರನನ್ನು ಕೊಲ್ಲಬೇಕಾಗಿದೆ. ಬಂಡಿ ಅನ್ನವನ್ನು ತೆಗೆದುಕೊಂಡು ಹೋಗಿದ್ದರು. ಬಂಡಿ ಅನ್ನವನ್ನು ತೆಗೆದುಕೊಂಡು ಅನೇಕ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಿದ್ದರು. ಅವನು ನೋಡುವುದರ ಒಳಗಾಗಿನೇ ಭೀಮಸೇನ ದೇವರು ಆ ಬಂಡಿ ಅನ್ನವನ್ನು ಊಟ ಮಾಡಿ ಅವನ ಕಲ್ಲು ಎಸೀತಾ ಇದ್ದಾನೆ, ದೊಡ್ಡ ದೊಡ್ಡ ಮರಗಳನ್ನು ಎಸೀತಾ ಇದ್ದಾನೆ ಅಸುರ ಭೀಮಸೇನ ದೇವರ ಮೇಲೆ. ಅಂತಾದರೂ ಭೀಮಸೇನ ದೇವರು ಊಟವನ್ನು ಮಾಡಿ ಅವಸರದಲ್ಲಿ ಹೋಗಲಿಲ್ಲಂತೆ, ಆಚಮನ ಮಾಡಿ ಯುದ್ಧಕ್ಕೆ ಹೋದರು ಅಂತಾರೆ. ಉಲ್ಲೇಖ ಮಾಡುತ್ತದೆ ಆಚಾರ್ಯರು ತಾತ್ಪರ್ಯನಿರ್ಣಯದಲ್ಲಿ ಉಲ್ಲೇಖವನ್ನು ಮಾಡುತ್ತಾರೆ. ಅಂದರೆ ಆಚಮನಕ್ಕೆ ಅಷ್ಟೊಂದು ಮಹತ್ವ ಇದೆ, ಶಾಸ್ತ್ರಕಾರರು ಕೊಟ್ಟಿದ್ದಾರೆ. ಈ ರೀತಿ ಭೋಜನಗಳ ಬಗ್ಗೆ, ಆಚಮನಗಳ ಬಗ್ಗೆ ನಮಗೆ ತಿಳಿಸಿಕೊಟ್ಟು ಗುರುಗಳ ಬಳಿಯಲ್ಲಿ ಇನ್ ಇನ್ನೊಂದು ಎರಡು ನಿಮಿಷದಲ್ಲಿ ಮುಗಿಸ್ತಾನೆ, ಯೋಚನೆ ಮಾಡಬೇಕಾದದ್ದಿಲ್ಲ, ಇನ್ನು ಎರಡು ನಿಮಿಷದಲ್ಲಿ ಮುಗಿಸ್ತಾನೆ. ಗುರುಗಳ ಸನ್ನಿಧಾನದಲ್ಲಿ ಹೇಗಿರಬೇಕು ಶಿಷ್ಯ ಅಂತ ಅಂತಾರೆ. ಪೂರ್ತಿ ಹತ್ತಿರದಲ್ಲಿ ಇರಬಾರ್ದು, ಸಂಪೂರ್ಣ ಅವರ ಅಂಟಿಕೊಂಡೇ ಕೂತ್ಬಿಡೋದು ಮಾಡಬಾರ್ದು. ದೂರ ಇನ್ನೆಲ್ಲೋ ಇರೋದು ಅದು ಮಾಡಬಾರ್ದು. ನೋಡಿದ ಕೂಡಲೇ, ಕರೆದ ಕೂಡಲೇ ಕೇಳಿಸುವಂತೆ ಬರುವಂತೆ ಇರಬೇಕು. ಅಷ್ಟು ದೂರ, ಅದು ಎಷ್ಟಕ್ಕೆ ಅವರಿಗೆ ಅರ್ಥ ಆಗಬೇಕದು, ಅಷ್ಟು ಅದಕ್ಕೆ ತಕ್ಕಂತೆ ಇರಬೇಕು ಶಿಷ್ಯನಾದವನು ಅಂತ. ಆಹೂತೋ ಅಧ್ಯಯನಂ ಕುರಿಯಾತ್, ಕರೆದ ಕೂಡಲೇನೆ ಅಧ್ಯಯನಕ್ಕೆ ಸಿದ್ಧನಾಗಿ ಕೊಡಬೇಕು, ಗುರುಗಳಿಗೆ ಅಭಿಮುಖವಾಗಿ ಕೊಡತಕ್ಕಂಥದ್ದು. ಗುರುಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಗೌರವದಿಂದ ಕಳಿಬೇಕು, ಗುರು ಗುರುಗಳ ಜೊತೆಯಲ್ಲಿ ಇರತಕ್ಕದ್ದು. ಉದಾಸೀನತೆ ಎಂದೂ ಸರಿಯಲ್ಲ ಗುರುಗಳ ಮುಂದೆ. ಆ ಗುರುಗಳಲ್ಲಿ ಮಾತಾಡಿಸ್ತಿರ್ತಾರೆ, ಇವನು ಈ ಕಡೆಗೆ ಮುಖವನ್ನು ಮಾಡಿಕೊಂಡು ಇನ್ನೇನೋ ಮಾಡ್ತಿರ್ತಾನೆ, ಅದೆಲ್ಲ ಮಾಡಬಾರದು ಅಂತಾರೆ. ಗುರುಗಳ ಹತ್ತಿರದಲ್ಲೇ ತಾನು ಒಂದು ಹಾಸಿಗೆ ಹಾಸಿಕೊಂಡು ಅವರು ಹಾಸಿಗೆ ತಾನು ಮಲಕೊಂಡೇ ಮಾತಾಡೋದು, ಇವರು ಮಲ ಅಂಥದ್ದೆಲ್ಲ ಮಾಡಬೇಡಿ ಅಂತಾರೆ. ನಾ ತಮಾಷೆ ಹೇಳ್ತಾ ಇಲ್ಲ, ಮಾತು ಇದೆ. ಶಯಾನಃ ನ ಸಮಾಚರೇತ್ ಪ್ರತಿಶ್ರವಣ ಸಂಭಾಷೆ. ಅವರು ಮಾತಾಡಿಸಿದಾಗ ನಾವು ಮಲಗಿದಲ್ಲೇನೆ ನಾವು ಉತ್ತರ ಕೊಡೋದು, ಅದಲ್ಲ ಅಂತಾರೆ. ಗುರುರ್ ಯತ್ರ ಪ್ರತಿವಾದೋ ನಿಂದಾಚಾಪಿ ಪ್ರವರ್ತತೆ. ಎಲ್ಲಾದರೂ ಗುರುಗಳನ್ನು ನಿಂದನೆ ಮಾಡ್ತಾರೆ ಅಂತಂದರೆ ತಾನಂತೂ ಸರ್ವಥಾ ಮಾಡ್ತಕ್ಕದ್ದಲ್ಲ, ಯಾರಾದರೂ ಇನ್ನೊಬ್ಬರು ಯಾರೋ ಮೂರ್ಖರು ಅಯೋಗ್ಯರು ಮಾಡ್ತಾರೆ ಅಂತ ಗೊತ್ತಾದರೆ ಅಲ್ಲಿ ಕೂಡ್ತಕ್ಕದ್ದಲ್ಲ, ಅಲ್ಲಿಂದ ಎದ್ದು ಹೋಗಿಬಿಡಬೇಕು ಅಂತಾರೆ. ಕಿವಿ ಮುಚ್ಚಿಕೊಂಡು ಶಾಂತಂ ಪಾಪಂ ಹೇಳಿ ಎದ್ದು ಹೋಗಿಬಿಡೋದು ಅಂತಾರೆ. ಗುರುಗಳ ನಿಂದನೆಯನ್ನು ಮಾಡಬಾರದು, ಕೇಳಬಾರದು ಅಂತ. ನಾಸ್ಯ ನಿರ್ಮಾಲ್ಯ ಶಯನಂ ಪಾದುಕ ಉಪಾನಹೌ ಅಪಿ. ಗುರುಗಳು ಬಳಸುವ ವಸ್ತುಗಳನ್ನು ತಾನು ಬಳಸಬಾರದು ಅಂತಾರೆ. ಅವರ ಪಾದುಕೆ ಅಂತಾಗಿರಬಹುದು, ಪಾದರಕ್ಷೆ ಅಂತಾಗಿರಬಹುದು, ಅವರ ಆಸನಗಳು ಅಂತಾಗಬಹುದು, ಇಂಥದ್ದೆಲ್ಲ ತಾನು ಬಳಸಬಾರದು. ನೆರಳು, ಗುರುಗಳ ನೆರಳು ಇದ್ದರೆ ಅದರ ಮೇಲೆ ನಿಲ್ಲಬಾರದು ಅಂತಾರೆ. ಎಷ್ಟು ಮಹತ್ವದ ಮಾತುಗಳು, ಎಷ್ಟು ಸೂಕ್ಷ್ಮ ಇದೆ ಅಂದರೆ ಅಷ್ಟೆಲ್ಲ ಹೇಳುವುದರ ಉದ್ದೇಶ ಅಷ್ಟು ಗುರುಗಳನ್ನು ಗೌರವದಿಂದ ಕಾಣು. ಕೆಲವೊಮ್ಮೆ ಮೀರಿ ಹೋಗ್ತದೆ, ನಡೀತದೆ, ಅದು ಬೇರೆ. ಆದರೆ ಎಷ್ಟು ಸಾಧ್ಯ ಅಷ್ಟು ಜಾಗರೂಕತೆಯಿಂದ ಗುರುಗಳನ್ನು ಗೌರವಿಸುವಂತಾರೆ. ನ ಕುರಿಯಾನ್ ಮಾನಸಂ ವಿಪ್ರಹ ಗುರೋಸ್ತ್ಯಾಗಂ ಕದಾಚನ. ಗುರುಗಳ ತ್ಯಾಗವನ್ನು ಎಂದೂ ಮಾಡಬೇಡ. ಗುರು ತ್ಯಾಗ ಸರಿಯಲ್ಲ, ಮಾನಸ ತ್ಯಾಗವೂ ಅಲ್ಲ ಅಂತಾರೆ. ಒಂದು ಬಾರಿ ಗುರುಗಳನ್ನು ಆರಿಸಿಕೊಳ್ಳುವಾಗ ಆಚಾರ್ಯರಂತಾರೆ, ಒಬ್ಬ ಗುರುಗಳನ್ನು ಆಧ್ಯಾತ್ಮಿಕ ಗುರುವನ್ನಾಗಿ ಸ್ವೀಕಾರವನ್ನು ಮಾಡುವ ಮೊದಲು ಹತ್ತು ಸಾರಿ ಯೋಚನೆ ಮಾಡು. ಇವರು ನನಗೆ ಯೋಗ್ಯ ಗುರುಗಳ, ನಾನು ನನ್ನ ಜನ್ಮ ಇರೋವರೆಗೂ ಇವರಲ್ಲಿ ನಾನು ವಿಶ್ವಾಸವನ್ನು ಮಾಡಬಲ್ಲೆನಾ? ಅದನ್ನು ಯೋಚನೆ ಮಾಡಿ ನಿರ್ಧಾರವನ್ನು ಮಾಡಿ, ಹತ್ತಲ್ಲ ನೂರು ಬಾರಿ ಯೋಚನೆ ಮಾಡಿ ಗುರುವನ್ನಾಗಿ ಸ್ವೀಕಾರ ಮಾಡು. ಗುರುವನ್ನಾಗಿ ಸ್ವೀಕಾರ ಮಾಡಿದ ಮೇಲೆ ಜನ್ಮ ಇರುವವರೆಗೂ, ಬದುಕು ಇರುವವರೆಗೂ ಅವರನ್ನು ಎಂದೂ ಕೂಡ ತ್ಯಾಗ ಮಾಡಬೇಡ, ನಿಂದನೆ ಮಾಡಬೇಡ, ದ್ರೋಹ ಮಾಡಬೇಡ ಅಂತಾರೆ. ಅಷ್ಟು ಗುರುಗಳನ್ನು ಗೌರವಿಸಬೇಕಾದದ್ದು ನಮ್ಮೆಲ್ಲರ ಧರ್ಮ ಇದೆ ಅಂತನ್ನುವುದಾಗಿ ತಿಳಿಸಿಕೊಟ್ಟಿದ್ದಾರೆ.